ಮಂಗಳವಾರ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಎಲ್ಲ ಅಂಗಳ ಕಸ ಹೊಡ್ಕೊಂಡೆ ನೋಡ್ರಿ. ಸಾಕೈತೆ ನೋಡ್ರಿ ಅಂಗಳ ಕಸ ಹೊಡ್ಗೋದ್ರೊಳಗೆ. ಆಮೇಲೆ ಒಂದು ನಾಲ್ಕು ಬಾಂಡೆ ಮತ್ತು ಒಂದು ಸ್ವಲ್ಪ ಬಟ್ಟೆ ಇದಾವ್ರಿ ನಿಂತ ಒಂದು ಸ್ವಲ್ಪ ಬಟ್ಟೆ ಇದಾವ್ರಿ, ನಿನ್ನೆ ತೊಳೆದಿದ್ದಿಲ್ಲ ಬಟ್ಟೆ. ಬಟ್ಟೆ ನೆನೆ ಹಾಕೀನಿ ರೀ. ಅವಿಷ್ಟು ತೊಳ್ಕೊಂಡು ಜಳಕಕ್ಕೆ ನೀರು ಇಟ್ಟೀನಿ ರೀ. ಬಟ್ಟೆ ಬಾಂಡೆ ಆದಮೇಲೆ ಜಳಕ ಮಾಡ್ತೀನಿ ರೀ. ಬಟ್ಟೆ ಬಾಂಡೆ ಎರಡು ಅದು ನೋಡ್ರಿ. ಈಗ ಕಸ ಹೊಡ್ಕೋತೀನಿ ರೀ. ರೂಮ್ಗಳು ಕಸ ಹೊಡ್ಗಿಲ್ಲ ರೀ. ಏನಾರೇ ಫಂಕ್ಷನ್ ಬಂದ್ರೆ ನನಗರೆ ಸಾಕಾಗಿ ಹೋಗ್ತೈತೆ ನೋಡ್ರಿ ಕಡೆ ಕಿರಿಕಿರಿ. ಎಲ್ಲ ನನ್ನ ಮೇಲೆ ಬಿಟ್ಟು ಕೂತು ಬಿಡ್ತಾರೆ ಮಮ್ಮಿ. ಎಲ್ಲ ನಾನೇ ಮಾಡ್ಬೇಕು. ಇನ್ನು ಹೊಲದಾಗೆ ಕೂತಾರ ನೋಡ್ರಿ, ನಾ ಊರಿಗೆ ಬಂದೇ ಇಲ್ಲ ಅವ್ರು. ಎಲ್ಲ ನೀನೇ ಮಾಡು ನೀನೇ ಮಾಡು ಅಂತಾರೆ ನೋಡ್ರಿ. ನಮ್ಮ ಮಮ್ಮಿಯರೇ ಸಾಕು ಮಾಡಿಟ್ಟಾರ ನನಗೆ. ಇವತ್ತು ಸ್ಕೂಲಿಗೆ ಸೂಟಿನೂ ಕೊಡಂಗಿಲ್ಲ ಅಂತ ಸೂಟಿ ತೊಗೋಬೇಕಂತ ಮಾಡಿದ್ದೆ. ಎಕ್ಸಾಮ್ ಆದವ್ರು ಇವತ್ತೇ ಫಸ್ಟ್ ಎಫ್ ಎ ಒನ್, ಅದಕ್ಕೆ ಸೂಟಿ ಕೊಡಂಗಿಲ್ಲ ಅಂದ್ಬಿಟ್ಟರಿ. ಸ್ಕೂಲಿಗೆ ಹೋಗ್ಬೇಕು ನೋಡ್ರಿ ರೆಡಿಯಾಗಿ ಪಟ ಪಟ. ಟೈಮ್ ಎಂಟು ಗಂಟೆ ಆಗೈತೆ ನೋಡ್ರಿ ಈಗ. ನನಗೂ ಹೇಳಕ್ಕೆ ಲೇಟ್ ಆಗೈತಿ. ನೋಡ್ರಿ ನಮ್ಮ ತಮ್ಮ ಮತ್ತು ನಮ್ಮ ತಂಗಿ ಇಬ್ರು ಬಂದಾರ ನೋಡ್ರಿ ಈಗ.
ಈಗ ಇವತ್ತ ದೇವ್ರದ ಅಂತ ಹೇಳಿ ಇವು ಹೂವ ಅದಾವ್ರಿ, ಇವನು ಹೂವ ಅದಾವು. ಮತ್ತ ಈ ಪೂಜೆಕಂತ ಹೇಳಿ ಬಾಳೆಹಣ್ಣು ತಂದೀವ್ರಿ. ಮತ್ತ್ ಇವು ತಿನ್ನಾಕ ಅದಾವ್ರಿ. ಇದ್ರಾಗ ಕೊತ್ತಂಬರಿ ಪುದೀನ ತಗೊಂಬಂದೀವ್ರಿ. ಇದ್ರಾಗ ಆ್ಯಪಲ್ ಅದಾವ್ರಿ. ಇದ್ರಾಗಂತ್ರ ತರಕಾರಿನೇ ಅದಾವ್ರಿ. ಟೊಮ್ಯಾಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟೆಲ್ಲ ತಗೊಂಬಂದೀವ್ರಿ. ಬಿಜಾಪುರಿಂದ ಬರ್ಬೇಕಂದ್ರ ನಾನು ನಮ್ಮ ತಮ್ಮ ಬಂದೀವ್ರಿ ಮುಂಜಾನೆ. ದೇವ್ರದ ಅಂತೇಳಿ ನೂರ್ ಪತ್ರೋಳಿ ತಂದೀವ್ರಿ. ಮತ್ತ ಇಷ್ಟು ಚಾ ಕಪ್ ತಂದೀವ್ರಿ. ಇದು ಅಕ್ಕಿ ಮಸಾಲೆ ಅದಾವ್ರಿ. ಇದು ಹಾಲ್ ಅದಾರಿ. ಟೊಮೆಟೊ ನೋಡ್ರಿ. ಈ ಟೊಮೆಟೊ ರೀ.
ಸಾಕೈತೆ ನೋಡ್ರಿ ಅಂಗಳ ಕಸ ಹೊಡ್ಗೋದ್ರೊಳಗೆ. ಆಮೇಲೆ ಒಂದು ನಾಲ್ಕು ಬಾಂಡೆ ಮತ್ತು ಒಂದು ಸ್ವಲ್ಪ ಬಟ್ಟೆ ಇದಾವ್ರಿ, ನಿನ್ನೆ ತೊಳೆದಿದ್ದಿಲ್ಲ ಬಟ್ಟೆ. ಬಟ್ಟೆ ನೆನೆ ಹಾಕೀನಿ ರೀ. ಅವಿಷ್ಟು ತೊಳ್ಕೊಂಡು ಜಳಕಕ್ಕೆ ನೀರು ಇಟ್ಟೀನಿ ರೀ. ಬಟ್ಟೆ ಬಾಂಡೆ ಆದಮೇಲೆ ಜಳಕ ಮಾಡ್ತೀನಿ ರೀ. ಬಟ್ಟೆ ಬಾಂಡೆ ಎರಡು ಅದು ನೋಡ್ರಿ. ಈಗ ಕಸ ಹೊಡ್ಕೋತೀನಿ ರೀ. ರೂಮ್ಗಳು ಕಸ ಹೊಡ್ಗಿಲ್ಲ ರೀ.
ಏನಾರೇ ಫಂಕ್ಷನ್ ಬಂದ್ರೆ ನನಗರೆ ಸಾಕಾಗಿ ಹೋಗ್ತೈತೆ ನೋಡ್ರಿ ಕಡೆ ಕಿರಿಕಿರಿ. ಎಲ್ಲ ನನ್ನ ಮೇಲೆ ಬಿಟ್ಟು ಕೂತು ಬಿಡ್ತಾರೆ ಮಮ್ಮಿ, ಎಲ್ಲ ನಾನೇ ಮಾಡ್ಬೇಕು. ಇನ್ನು ಹೊಲದಾಗೆ ಕೂತಾರ ನೋಡ್ರಿ, ನಾ ಊರಿಗೆ ಬಂದೇ ಇಲ್ಲ ಅವ್ರು. ಎಲ್ಲ ನೀನೇ ಮಾಡು ನೀನೇ ಮಾಡು ಅಂತಾರೆ ನೋಡ್ರಿ ನಮ್ಮ ಮಮ್ಮಿಯರೇ, ಸಾಕು ಮಾಡಿಟ್ಟಾರ ನನಗೆ. ಇವತ್ತು ಸ್ಕೂಲಿಗೆ ಸೂಟಿನೂ ಕೊಡಂಗಿಲ್ಲ ಅಂತ ಸೂಟಿ ತೊಗೋಬೇಕಂತ ಮಾಡಿದ್ದೆ. ಎಕ್ಸಾಮ್ ಆದವ್ರು ಇವತ್ತೇ ಫಸ್ಟ್ ಎಫ್ ಎ ಒನ್, ಅದಕ್ಕೆ ಸೂಟಿ ಕೊಡಂಗಿಲ್ಲ ಅಂದ್ಬಿಟ್ಟರಿ. ಸ್ಕೂಲಿಗೆ ಹೋಗ್ಬೇಕು ನೋಡ್ರಿ ರೆಡಿಯಾಗಿ ಪಟ ಪಟ. ಟೈಮ್ ಎಂಟು ಗಂಟೆ ಆಗೈತೆ ನೋಡ್ರಿ ಈಗ. ನನಗೂ ಹೇಳಕ್ಕೆ ಲೇಟ್ ಆಗೈತಿ ನೋಡ್ರಿ. ನಮ್ಮ ತಮ್ಮ ಮತ್ತು ನಮ್ಮ ತಂಗಿ ಇಬ್ಬರು ಬಂದಾರ ನೋಡ್ರಿ ಈಗ.
ಈಗ ಇವತ್ತು ದೇವ್ರದ ಅಂತ ಹೇಳಿ ಇವು ಹೂವು ಅದಾವ್ರಿ, ಇವನು ಹೂವು ಅದಾವು. ಮತ್ತು ಈ ಪೂಜೆಕಂತ ಹೇಳಿ ಬಾಳೆಹಣ್ಣು ತಂದೀವ್ರಿ. ಮತ್ತು ಇವು ತಿನ್ನಾಕದರಿ. ಇದ್ರಾಗ ಕೊತ್ತಂಬರಿ ಪುದೀನ ತೊಗೊಂಬಂದೀವ್ರಿ. ಇದ್ರಾಗ ಆ್ಯಪಲ್ ಅದಾವ್ರಿ. ಇದ್ರಾಗಂತ್ರ ತರಕಾರಿನೇ ಅದಾವ್ರಿ, ಟೊಮ್ಯಾಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟೆಲ್ಲ ತೊಗೊಂಬಂದೀವ್ರಿ. ಬಿಜಾಪುರಿಂದ ಬರ್ಬೇಕಂದ್ರ ನಾನು ನಮ್ಮ ತಮ್ಮ ಬಂದೀವ್ರಿ ಮುಂಜಾನೆ. ದೇವ್ರದ ಅಂತೇಳಿ ನೂರು ಪತ್ರೋಳಿ ತಂದೀವ್ರಿ. ಮತ್ತು ಇಷ್ಟು ಚಹಾ ಕಪ್ ತಂದೀವ್ರಿ. ಇದು ಅಕ್ಕಿ ಮಸಾಲೆ ಅದಾವ್ರಿ. ಇದು ಹಾಲು ಅದ ರೀ. ಟೊಮೆಟೊ ನೋಡ್ರಿ, ಈ ಟೊಮೆಟೊ ರೀ. ಇವು ಮೆಣಸಿನ್ಕಾಯಿ ಅದಾವ್ರಿ, ಒಂದೂವರೆ ಕೆ ಜಿ. ಅದೇನೋ ಸೊಳೆ ಮಾಡ್ತಾರೆ, ಅದಕ್ಕೆ ಬೇಕ್ರಿ. ಮೆಣಸಿನ್ಕಾಯಿ ಅಂತ ತುಟ್ಟಿ ಅದಾವ್ರಿ. ನಂತರ ಬೆಳ್ಳುಳ್ಳಿ ಶುಂಠಿ ಅದಾವ್ರಿ. ಆಯ್ತು ಖಾಲಿ. ಕೊತ್ತಂಬರಿ ರೀ, ಮತ್ತು ಇವು ಪುದೀನ ರೀ.
बोले तो काय नहीं थोडं तुझी एक काय कर, एक प्रांत लावू पितळेर ओमे गुडाडी बडवा सामान फुलेरार बाಳೆಹಣ್ಣು से कोडी घालून मेला कोण आरती गडबड गण होत मलम.
ये सब मसाला.
ಮಿಕ್ಸ್ कोलारो नी पिसा मार के रहती फोन पे कराती मार मोबाईल मार मोबाईल फोन पे थी पापू. ಒಂದ್ ಫೋಟೋ ಹೊಡಿ ಹಂಗೆ ಪಾಪು, ಎಲ್ಲ ಒಂದ್ ಕಡೆ ಇಟ್ಟ. ದಕಾಳ ಹೆಂಗ छोड मत ना बुझा ದಕಾಳ.
ಬೆಳ್ಳುಳ್ಳಿ.
ಹ್ಮ್ ಏ ಒಲ್ಲ ಎಲ್ಲ ಒಂದ್ ಕಡೆ ಚಂದಾಗಿಡಪ್ಪ.
ಕುಡಿಸ್ ಪ್ರಾಂತ್ಯ ಕ್ಯೂ ನೋಡ್ರಿ. ಬಾಳೆಹಣ್ಣು, ಹೂವು, ಎಲೆ, ಆ್ಯಪಲ್ ಇವು ಇಷ್ಟು ಖುಲ್ಲಾ ಹೂವು ಅದಾವ್ರಿ. ಇವು ಅಷ್ಟೊಂದು ಕಡೆ ಇಟ್ಟು ಅಂದ್ರೆ ಮತ್ತೆ ಪಟ ಪಟ ಹೋಗಕ್ಕೆ ಬರ್ತೈತಿ.
ಇವಾಗ ಇದ ರೂಮ್ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡ್ರಿ. ನಾ ಮಾಡಲ್ರಿ, ನಮ್ಮ ತಂಗಿ ಮಾಡ್ತಾಳು. ಮಾಡುವ. ಮುರಳಿ ಬಂದಾನ ನೋಡ್ರಿ ನನ್ನ ಕಡೆ, ಸ್ಕೂಲಿಗೆ ಹೋಗುಣ ಅಂತೇಳಿ ಅಂತ ಕೇಳಕ್ಕ. ಮುರಳಿ, ಏ ಮುರಳಿ, ಸ್ಕೂಲಿಗೆ ಬರ್ತಿ? ಬರ್ತೇನಿಲ್ಲ? ಬರ್ತಿ? ಇವತ್ತು ಬರಂಗಿಲ್ಲ. ಏನು ಮಾಡತ್ತೀರಿ? ದೇವ್ ಕರ್ರೇಚು ಆಜ? ಕಾಯ್ ಕರ್ರೇಚು ಆಜ?
हम बकरा काटता.
ಬಕ್ರಾ ಕಾಟ್ರೇಚ ಮನ್ ಬಲಾಯ್ನಿ ಕಾರ. ಏ ಬಾ, ಈ ತೋ ಮನ್ આપણે ಬಲಾಯ್ನಿ ಕಚ್ ಕುಕರೆ ಆಬೆ ಬಲಾವತ್ ಕಚೆ ಹಡ್ಕ घाल्याळो कांय छे ಮನ್ನೆ घालेची कतरा घाल्याळो
बकरा खाऊन.
तू बकरा खायची, बकरा खायची. ನೋಡ್ರಿ, ಈ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಕೊಡ್ಗಳೆಲ್ಲ ತೆಳಗೆ ಇಟ್ಕೊಂಡೇನ್ರಿ. ಕಪಾಟ್ ಒಳಗೆ ಇಟ್ಕೋಬೇಕಂತ ಮಾಡಿದ್ದೆ, ಇರ್ಬೆ ಆಗ್ತಾವ್ರಿ, ಅದಕ್ಕೆ ಕೆಳಗೆ ಇಟ್ಕೊಂಡಿನ್ರಿ. ಮತ್ತು ಇದು ನಮ್ಮ ತಂಗಿ ಪರ್ಸಿ ಒರ್ಸಾತಾರ ನೋಡ್ರಿ. ಈಗ ಈ ರೂಮ ಕ್ಲೀನ್ ಆಯ್ತು ನೋಡ್ರಿ. ನಿನ್ನೆ ನಾನು ಒಳಗಿನ ರೂಮ ತೊಳೆದು ಹೋಗಿದ್ದೆ ರೀ. ಸ್ಕೂಲಿಗೆ ಲೇಟ್ ಆಗೋಣ ಇದನ್ನು ಹಂಗೆ ಬಿಟ್ಟು ಹೋಗಿದ್ದೆ ರೀ. ಇವಾಗ ನಮ್ಮ ತಂಗಿ ಒರೆಸಿದಾಳೆ ನೋಡ್ರಿ. ಆಮೇಲೆ ಇದನ್ನು ನಿನ್ನೆನೆ ಕ್ಲೀನ್ ಮಾಡ್ಕೊಂಡಿನ್ರಿ. ಕುಡಿಯಾಕು ನೀರು ತುಂಬಿ ಕಟ್ಟಿಟ್ಟಿನಿ ನೋಡ್ರಿ ನಾನು. ಆಮೇಲೆ ಪಪ್ಪ ಕಟ್ಗೆ ಕಟ್ಸಿದ್ರಲ್ರಿ, ಈ ರೂಮ್ ಒಳಗೆ ಇಟ್ಕೊಂಡಿನ್ರಿ. ಇಲ್ಲೊಂದು ಸ್ವಲ್ಪ ಇಟ್ಕೊಂಡಿನಿ ನೋಡ್ರಿ ಮೂಲಿ ಒಳಗೆ. ಆಮೇಲೆ ಒಂದು ಸ್ವಲ್ಪ ಒಳ ಒಂದು ಸ್ವಲ್ಪ ಏನಾಗ್ಯಾವ್ರಿ, ನೀರೊಳಗೆ ತೊಯ್ದು ಬಿಟ್ಟಾವ ನೋಡ್ರಿ. ರಾತ್ರಿ ಎತ್ತಿಟ್ಟಿಲ್ಲ. ಬೈತಾರೆ ನೋಡ್ರಿ, ಬಂದ ಬೈಸ್ಕೋಬೇಕು ನೋಡ್ರಿ ನಾನು ಇವತ್ತೆ. ಇದು ಹೊಲಕ್ಕೆ ಹಾಸಿಗೆ ಒಯ್ಯಾಕ ತೀನ್ ಚನಿ ಓಡ್ಯಾರ. ಏ ಢೇರ್ ತೀನ್ ರಗಡೆ ಜಾವಚನ್ ಕೌದಿಲ್ಲ ಕೌದಿ. ನಾನು ದಸರಾಕೇನು ತೊಳ್ಯಾಕ ತಂದಿದ್ದೆ, ಇಲ್ಲೇ ಇದಾವೆ ನೋಡ್ರಿ. ಇವಾಗ ಎಲ್ಲರೂ ಹೊಲದಾಗೆ ಇರ್ತೀವಲ್ರಿ ನಾವು, ಮತ್ತು ರಿಲೇಷನ್ ಯಾರಾದರೂ ಬಂದ್ರೆ ಅಲ್ಲೇ ಇರ್ತಾರಲ್ರಿ. ಅದಕ್ಕೆ ಎಲ್ಲ ಹಾಸಿಗೆ ಕಟ್ಟಿ ಕೊಡಾತೀನಿ ರೀ. ಪಪ್ಪನ ಬೈಕ್ ಇಲ್ಲೇ ಐತಿ, ನಮ್ಮ ಕಾಕನ ಮಗ ಒಯ್ತಾನೆ ರೀ, ಮತ್ತು ಪಪ್ಪ ಕರ್ಕೊಂಬರ್ತಾನೆ ರೀ.
ಜೋರ್ ತಿನ್ ಬಂದು. ಹ್ಞೂ ಢೇರ್ ಹಾಂ ಢೇರ್ ಚಾಲಸ್. ಒಂದು ಚಾಪಿನೂ ಹಾಕಿದೆ ನೋಡ್ರಿ ಅದ್ರೊಳಗೆ. ನಮ್ಮ ತಂಗಿ ಎಲ್ಲ ಕಟ್ಟಿದ್ಲು. ಇವು ರೊಟ್ಟಿ ಕುರ್ಚಿ ಮೇಲೆ ಇಟ್ಟು ನೋಡ್ರಿ ನಾನು. ಇದನ್ನು ರೂಮು ಒರೆಸ್ಕೊಂಡಾಳ ನೋಡ್ರಿ ನಮ್ಮ ತಂಗಿ. ಆಮೇಲೆ ಇದನ್ನು ರೂಮ್ ಒರೆಸ್ಕೊಂಡಾಳ ನೋಡ್ರಿ. ಈ ಬಾಕ್ಸ್ ಒಳಗೆ ಏನು ಇರ್ಬೋದು ಅಂತ ಗೆಸ್ ಮಾಡ್ರಿ ನೋಡೋನು. ತೆಗಿತೀನಿ ನೋಡ್ರಿ ನಾನು. ನೋಡ್ರಿ, ಬಾಕ್ಲಿಗೆ ಹಾಕುವ ಪಡ್ದಾಗಳದಾವ ನೋಡ್ರಿ. ಇದೆಲ್ಲ ನಾನೇ ಮಾಡಿದೆ ಮಾಡಿ ನೋಡ್ರಿ. ಇದು ಇದು ತೆಗೀದು ಹಾಕು, ಈ ಬಾಕ್ಲಿಗೆ ಹಾಕೋದನ್ನ ನೋಡ್ರಿ. ಬಾಕ್ಲಿಗೆ ತೋರಣ ಎಲ್ಲ ಹಾಕೊಳಕತ್ತೀವಿ ನೋಡ್ರಿ. ಇದನ್ನು ನಾನೇ ಮಾಡಿ ನೋಡ್ರಿ. ಪೆನ್ನಿಂದ ಮಾಡಿ, ಪೆನ್ನಿಂದ ಹೂವು ಮಾಡಿ ಈ ರೀತಿ welcome ready ಮಾಡ್ಕೊಂಡು ನೋಡ್ರಿ. ಇದು ಮೇಲೆ ನಮ್ಮ ಅಕ್ಕನ ನಾದ್ನಿ ಮಾಡ್ತಿದ್ದರ್ರಿ, ಅದ ನೋಡಿ ಮಾಡೀನಿ. ಬಟ್ ಇದು ನಾನು ಓನ್ ಆಗಿ ಮಾಡೀನಿ ನೋಡ್ರಿ. ಇದು ಎಷ್ಟು ಮಸ್ತ್ ಕಾಣ್ತೈತಿ ನೋಡ್ರಿ ಇದು ಬಾಗ್ಲಿಗೆ. ಇದನ್ನು ನಾನೇ ಮಾಡೀನಿ ನೋಡ್ರಿ. ಇದು ನಾನು ನೆಟ್ ಇದು ಮೊಬೈ ಯೂಟ್ಯೂಬ್ ಒಳಗೆ ನೋಡಿ ಮಾಡೀನಿ ರೀ. ಬಟ್ ಇವು ಇವು ನಾನು ಓನಾಗಿ ಹಚ್ಚಿ ನೋಡ್ರಿ ಕನ್ನಡಿ ಸಣ್ಣ ಸಣ್ಣ. ಇದನ್ನು ಎಷ್ಟು ಮಸ್ತ್ ಕಾಣತೈತಿ ನೋಡ್ರಿ. ಇದು ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತೈತಿ ಕನ್ನಡಿ, ಎಷ್ಟು ಮಸ್ತ್ ಕಾಣಕತ್ತಾವ ನೋಡ್ರಿ ಇವು. ಇದು ಮ್ಯಾಲಿಂದ ಬಾರ್ಡ್ರ್ ನಮ್ಮ ಅಕ್ಕ ಹಾಕ್ಯಾರ ನೋಡ್ರಿ. ನನಗಿದು ಬಾರ್ಡ್ರ್ ಹಾಕಕ್ಕೆ ಬರಂಗಿಲ್ರಿ. ಇದು ಸಾಚಾ ಸಿಗತ್ರಿ. ಅದು ಹೂವು ಮಾಡಿಕೊಂಡು ಸಾಚಾದಿಂದ ಹೂವು ರೆಡಿ ಮಾಡ್ಕೊಂಡು ಈ ರೀತಿ ಜೋಡಿಸ್ಕೊಂಡು ನೋಡ್ರಿ.
ಇದು ಸಣ್ಣದೈತಿ.
ಮತ್ತು ಈ ಥರ ಮುತ್ತು ಹಾಕಿ ನೋಡ್ರಿ ನಾ ಒಳಗೆ. ಇಲ್ಲಿ ನೋಡ್ರಿ, ಇದು ನೋಡ್ರಿ, ಇದನ್ನು welcome.
ಇದು ನಂದಿದ್ದಿರ್ಬೇಕಲ್ಲ,
ಇದು ಫಸ್ಟ್ ಟೈಮ್ ಮಾಡಿದ್ದೆ ನೋಡ್ರಿ ನಾನು. ಕ್ರೀಮ್ ಕಲರ್ ಮತ್ತು ಚಾಕ್ಲೇಟ್ ಕಲರ್ ದಾರ ಯೂಸ್ ಮಾಡಿ.
ಅದಕ್ಕೆ ಸರಿಯಾಗಿಲ್ರಿ ಇದು.
ಸರಿ ಆಗಿಲ್ಲೇನಾ?
ಹ್ಮ್
ಇಲ್ಲಿ ನೋಡ್ರಿ, ಚಾಕ್ಲೇಟ್ ಒಂದು ಕ್ರೀಮ್ ಕಲರ್ ಒಂದು ಹಾಕಿ ಮಾಡ್ಕೊಂಡಿನ್ರಿ. ಅದು ಇದ್ರೆ ಈ ಥರ ಮಾಡ್ಕೊಂಡು ನೋಡ್ರಿ.
ಇದು ಇದ್ರಕಿಂತ ಅದು ಮಸ್ತ್ ಆಗೈತ್ರಿ.
ಹಾಂ ಹಾಂ ಮಸ್ತ್ ಆಗೈತ್ಲ.
ಹ್ಮ್
ಯಾರು ಯಾರಿಗೆಲ್ಲ ಇದು ನಾನು ಮಾಡಿದ್ದ ಬಾಗಲ್ ತೋರಣ ಇಷ್ಟ ಆಗೈತ್ರಿ, ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ.
ಬೇಕಾದ್ರೆ ಆರ್ಡರ್ ಮಾಡ್ಬೋದ್ರಿ ನೀವು, ಮಾಡ್ಕೊಡ್ತಾರೆ.
ಹಾಂ, ಯಾರಿಗೆ ಬೇಕಾ ಹೇಳ್ರಿ, ಮಾಡ್ಕೊಡ್ತೀನಂತ. ನೋಡ್ರಿ, ಎರಡರದೊಳಗೆ ಯಾವ್ದು ಚಂದ ಐತಿ ನನಗೆ ಹೇಳ್ರಿ. ನೋಡ್ರಿ, ಎರಡು ತೋರಣ ಮಸ್ತ್ ಕಾಣತ್ತಾವ ನೋಡ್ರಿ. ಇದು ನೋಡ್ರಿ ನಮ್ಮ ಅಜ್ಜಿದ ಬುರ ನೋಡ್ರಿ, ಪೂಜೆಗೆ ಬೇಕಲ್ರಿ, ಅದನ್ನ ತೆಗ್ಯಾಕತ್ತಿ ನೋಡ್ರಿ. ಆಮೇಲೆ ಬುಡಬಾಪುರ್ ಮರ್ಕಿ ಪಂಚ ಛೀ ಬಂದ್ ಬರ್ತೈತೆ. ಈ ಸಾಡಿ ವೇರ್ ಮಾಡತ್ತೀನಿ ನೋಡ್ರಿ ಇವತ್ತು, ಚಾಕ್ಲೇಟ್ ಕಲರ್.
ಛೇ ಪಾಪು ಅಡಿಗೆ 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 ಲಗ್ದ ಅಡಿಗೆ.
लोटाला शक्कर खाल्या कोणी घेंद्रा.
ಬ್ಯಾಡ ಬಿಡು, ಬ್ಯಾಡ ಬಿಡು. ಹಿಂದೆ ಸರಿ ಅವನಿ ಸ್ವಲ್ಪ. ಇದು ನೋಡ್ರಿ, ಗರ್ಗರ್ ಪೂಜೆ ಮಾಡ್ಬೇಕಾದ್ರೆ ಬೆಳಗ್ಗೆ ಸಜ್ಜಕ ಮಾಡಿ ಭೋಗ ಅಂತೇಳಿ ಹಚ್ತಾರೆ ನೋಡ್ರಿ ನಮ್ಮಲ್ಲಿ. ಇವಾಗ ಮಮ್ಮಿ ಬಂದಿಲ್ರಿ, ಮಮ್ಮಿ ಹೊಲ್ದಾಗ ಇದಾರು. ಪಪ್ಪ ಬಂದಾರ ನೋಡ್ರಿ, ಪಪ್ಪ ಮಾಡತ್ತಾರು, ಪಪ್ಪ ಮತ್ತು ತಮ್ಮ. ಸಜ್ಜಕಾನು ಹೊಲದಿಂದೆ ಮಾಡಿ ಕಳ್ಸ್ಯಾರ ನೋಡ್ರಿ ಮಮ್ಮಿ. ಮೆಣಸಿನ್ಕಾಯಿ ಕ್ಲೀನ್ ಮಾಡ್ಯಾರ ನೋಡ್ರಿ.
ಸೊಳ್ಳೆ ಮಾಡಕ್ ತೆಗಿಬೇಕು.
ಇದನ್ನ ಮಿಕ್ಸಿ ಒಳಗೆ ತೆಗಿಬೇಕು ನೋಡ್ರಿ. ಆಮೇಲೆ
ಕೂಟು.
ನಮ್ಮ ಆಯಿ ಮ ಆಯಿ ಮುತ್ತನ ಪೂಜೆಗೆ ಸ್ವಲ್ಪ ರವಾ ಬೇಕಂತೇಳಿ ರವಾ ಮಾಡ್ಕೊಳತ್ತಾಳ ನೋಡ್ರಿ ನಮ್ಮ ತಂಗಿ. ನೋಡ್ರಿ, ಈ ರೀತಿಯಾಗಿ ಬಾಳೆಹಣ್ಣು, ಸೇಬು ಹಣ್ಣು ಅದೆಲ್ಲ ಇಟ್ಟಾರ ನೋಡ್ರಿ. ಮತ್ತು ಎಡೆ ತೆಂಗಿನಕಾಯಿ ಇಟ್ಕೊಂಡಾರಿ. ಮತ್ತು ನಮ್ಮ ಮುತ್ತನ ಬಟ್ಟೆ ನಮ್ಮ ಮುತ್ತನ ಸೈಡ್ ಇಟ್ಟಾರಿ, ಈ ಕಡೆ ನಮ್ಮ ಆಯಿ ಬಟ್ಟೆ ಇಟ್ಟಾರ ನೋಡ್ರಿ.
काय न करू काय छे एक वर सोडून एक वर चालूच.
करा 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 दे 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 हा करा सेनच करा हा ले ल्या.
ಹ್ಮ್.
हाँ।
बीड़ी तांडे में इतनी ड्रामे
प्रोग्राम पोस्ट मध्ये चिनी तू।
ड्रामे
ला पकड़ा ला पहिला।
कुण मुड़ पर
हा थांब तू कराचा।
लावती बिडी। हाँ, बोलो मोहन बा थोड़ा बिडी मिलावती।
अच्छा।
थोड़ा। हाथे ती पकडे नाही या मुंती।
स्वच्छ करना का कोणी? हा।
अदरा पंडा।
यश ना का?
का चालरी कोती?
वो टांगे पडगी का? टांगे पडगी ती का होता?
से चुलो बरोबर चालू होतो ना दुसरा कोण लगाय दुसरा।
हम्म.
पंचर कमजाई क्या पण सेज काढा की मच्छ्या।
ही नानक्या पकडायचं चार रखाणो नी।
बाबा कहते
बाबा कथानु जो।
घाल।
सर गजानन क्या हो?
घाला दे
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ घाल.
कोथमीर कोणी मैं भी।
हा.
हाँ।
काय ढेर करे?
घाला देखा।
अच्छा घडत केलो चिंता।
बापा आतरी रकाडा काय?
काय नाही पण काय पण सर्व मत करू आपको कोण कोण खाऊ तू।
हाँ बस। ऑटो तब थोड़ा घाला बोले।
मग तो माना मग क्या?
हाँ बस।
हा, ಶುಂಠಿ ಬೆಳ್ಳುಳ್ಳಿ घाल.
फिर
ಶುಂಠಿ ಬೆಳ್ಳುಳ್ಳಿ घाल.
अब वो ओली कोण से कोण मालूम तो।
हा हा ई येच ई मोठाडीच।
हाँ।
वो मोठा ऑफिस।
वो मोठा
बोली और काढी नहीं।
हा जून ओढी नाही ना ओढी।
हाँ।
घालायचे.
अब बोतारा एवढी मेलदाचा आणि ऊपर मेलदाचा यो चुलेत मेलदाचा।
के रे?
मग गुलाबी फाक मारा सीजस करे।
ಪೂಜೆದ ಪೂಜೆದೆಲ್ಲ ಒಂದು ಕಡೆ ತೆಗೆದು ಇಟ್ಕೊಂಡಾರ ನೋಡ್ರಿ.
काले नाम काय ओ मापर थोडा कसेच.
ಮಮ್ಮಿ ಎಲ್ಲರೂ ಕರೆಯಕ್ಕೆ ಹೋಗ್ಯಾರ್ರಿ ಪೂಜೆಕ್ಕೆ. ಬಂದ್ಮೇಲೆ ಪೂಜೆಗೆ ಹೋಗ್ತಾರೆ ನೋಡ್ರಿ.
माशी का नाही? माशी लागते ये भी माशी उभी माशी.
फुपी लागत फुपी लागत हा फुपी लागत।
ನಮ್ಮ ಮಮ್ಮಿ ರೊಟ್ಟಿ ಮಾಡತ್ತಾರ ನೋಡ್ರಿ ಪೂಜೆ ಸಂಬಂಧ. ಹಾಂ ನೋಡ್ರಿ, ನಮ್ಮ ಮನೆ ಗೆಸ್ಟ್ ಯಾರ್ಯಾರು ಬಂದಾರ. ಇವ್ರು ನಮ್ಮ ಮಾಮನ ಮಗಳ ಅದಾರ ನೋಡ್ರಿ, ಅವರು ನಮ್ಮ ಮಾಮಿ ಅದಾರ ನೋಡ್ರಿ. ಇವ್ರು ಯಾರದಾರ ಗೊತ್ತಿಲ್ರಿ, ಹಾದಿ ತಪ್ಪಿ ಬಂದಾರ ನೋಡ್ರಿ. ಚಿಟ್ಟಿ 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 ಮಳೆ ಬರತೈತಿ ನೋಡ್ರಿ. ಇವತ್ತೇ ಜೋರೈತಿ ನೋಡ್ರಿ ಮಳಿ.
ये मना मामी बकरा कड़ा।
ಕಡಾಮ್ಲೆ ಸೆಚ್ಚ ವಿಡಿಯೋ ಬಿ ಸೆಚ್ಚ.
ला लाला पायल।
ನಮ್ಮ ಮಾಮಿ ಮತ್ತು ನಮ್ಮ ಅತ್ತೆದು ಮನೆ ಓಪ್ನಿಂಗ್ದ ಫೋಟೋ ನೋಡತ್ತಾರ ನೋಡ್ರಿ. ಇದು ನೋಡ್ರಿ ಡಬ್ಬು ಮೆಣಸಿನ್ಕಾಯಿ ಯಾವ ಥರ ದೊಡ್ಡ ಅದಾವ ನೋಡ್ರಿ. ನಮ್ಮ ಮಾಶಿಯವರ ನಾದ್ ನಾದ್ನಿ ತಂದಾರ ನೋಡ್ರಿ. ಇದು ಎಷ್ಟು ದೊಡ್ಡ ಅದಾವು. ಅವರು ಕಡೆಗಾಂವ್ ಕಡೆ ಇರ್ತಾರೆ ನೋಡ್ರಿ. ಡಬ್ಬು ಮೆಣಸಿನ್ಕಾಯಿ ಎಷ್ಟು ದೊಡ್ಡ ಅದಾವು. ನಮ್ಮ ಮಾಸಿ ಏನು ತಿನ್ನಕ್ಕೆ ತಗೊಂಡ್ ತಂದಾರ ನೋಡೋಣ್ರಿ. ಬ್ರೆಡ್ ಐತಿ ಮತ್ತು ಇದು ಬಿಸ್ಕಿಟ್ ಐತಿ ನೋಡ್ರಿ. ಸೇವಾ ಮತ್ತು ಮೈಸೂರು ಪಾಕ ಅದನ್ನು ತಂದಾರ್ರಿ. ಇದು ಬಾಳೆಹಣ್ಣು ಐತಿ ನೋಡ್ರಿ. ಇವೆಲ್ಲ ಒಂದು ಸೈಡ್ ಇಟ್ಟಾರ ನೋಡ್ರಿ ಮಮ್ಮಿ, ಹೊಲಕ್ಕೆ ಒಯ್ಯು ಅದಾವ ಅಂತೇಳಿ. ಅಲ್ಲೇನು ದೇವ್ ಅಲ್ಲೇನೂ ದೇವ್ರು ಮಾಡೋರು ಅದಿರೋ ಅದೀವಲ್ರಿ ನಾವು, ಅದಕ್ಕೆ ಒಂದು ಸೈಡ ಇಟ್ಟಾರ ನೋಡ್ರಿ ಎಲ್ಲ. ಎಲ್ಲರೂ ಪೂಜೆಗೆ ಹೋಗ್ಯಾರ ನೋಡ್ರಿ. ಒಂದು ನಾಲ್ಕು ಬಾಂಡೆ ಇದ್ದು ರೀ, ಬಾಂಡೆ ತಿಕ್ಕಿದೆ ನೋಡ್ರಿ ನಾನೀಗ. ನೋಡ್ರಿ ಎಷ್ಟು ರಾಡಿ ಆಗೈತಿ ಮನೆ ಮುಂದೆಲ್ಲ.
हाँ ए अपने तीन आड़ छोला रे गणपा
हम सेबू केला आना हम बाबा देखा भज्जी जिलेबी।
इसादर लानी पचवार गप्प दनी छोला होता लारे तू छोड़ दे लानी पे पिसा। हाँ ए तू जर ए तू जो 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 बाबा जो भड़कन दो जी छोला ला भड़कन दे जो गणपा का तू तू हाँ अज्जी भिंदाणू
हॅलो
आची धारा आचा
काय चोका धरणे
बाटला
हा ई हा बाळवा
बाल बाबा नहीं बना ना कर बोले
ए बाबा कोण तुका ताजो के तू ताव को घालावा ना.
का उका जारीस का पसल्यानंतर जा पूजा थांबस का उभं राह.
घड़ी आरी साहब गप कैसी ना
पूजा करे होता तुझा थांब.
ए अरे एवढे आण रे.
अटी काय?
कपूर कपूर में ताड़ी लकड़ी लगाना को तमा.
कपूर मेले का तो लगा सकें लगे.
होत.
पाणी.
ನೀರ್ ಹಿಡಿಯಲ್ಲ. ಓ ಚರಿಗೆ ಇವತ್ತು ಲೋಟದೆ ಲಾರ್ ಲೋಟಾಸ್ ನೀರ.
थोड़ पापड़ फोटो एक चोटे में हाँ खुला खुला।
हाँ बोले बोलले।
थोडं लागू ते देवन ए दिना कोणते
साई बाल बच्चा साई बापू आवे धूर करणो मुठी आन देणो काळे में तर मन क्या हम चुकता तू न चुकणो भगवान तुझी आई मारी आडी समली आडी हरकते बरकत कर खुटा मुगरी साई कर वस्ते वाले साई वेणु जीव जनगारी साई वेणु मुठी आन देणो मारी माऊली सुतेर सपने में रेणु बेटेर हरदे में रेणु आए विगन धूर करणो ई वर्षेम ताल बकरा दिन जो नान मोट हात जोड हुबे जन शर्मा रकटन जीत सवाई रकट से मारी आडी भगवान बापू।
ए
ए आता दी फोडे नाही लारती दसकच होता
वत देमाचा वो फोडे।
ಹಾಯ್ ಮಾಡ, ಹಾಯ್ ಮಾಡ, ಹಾಯ್ ಮಾಡ. ಫೋಕಸ್. ತಿನ್ನ. ಹಾಯ್ ಮಾಡ್, ಹಾಯ್ ಮುರಳಿ, ಹಾಯ್ ಮಾಡ್, ಹಾಯ್ ಮಾಡ.
ಹಾ, ಮೇಲೆ ಇಟ್ ಮೇಲೆ. ಪೂಜೆ ಎಲ್ಲ ಮುಗಿಸಿ ಬಂದ್ ನೋಡ್ರಿ ಎಲ್ಲರೂ. ಈಕಿ ನೋಡ್ರಿ ಹಡ್ಕ ತಿನ್ನಕ್ ಹಡ್ಕ ಹುಡ್ಕೆ ನಮಗೂ ಬೇಕು. ನಾನು ಇಲ್ಲಿಗೆ ಲಾಗನ್ನ ಎಂಡ್ ಮಾಡತ್ತೀನಿ ರೀ. ಮತ್ತು ನೆಕ್ಸ್ಟ್ ಲಾಗ್ ಒಳಗೆ ಮುಂದಿಂದ ಕಂಟಿನ್ಯೂ ಮಾಡ್ತೀನಿ ರೀ. Thank you. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ.